ಲಂಪಿ ಸ್ಕಿನ್ ಕಂಟಕದಿಂದ ಜಾನುವಾರುಗಳ ಸಾವು, ಪಶು ಇಲಾಖೆ ದಿವ್ಯ ಮೌನ. ಹೌದು, ಅಥಣಿ ತಾಲೂಕಿನಲ್ಲಿ ಒಕ್ಕರಿಸಿದ ಲಂಪಿ ಸ್ಕಿನ್ ಮಹಾಮಾರಿಯಿಂದ ಸಾಲು ಸಾಲು ಜಾನುವಾರುಗಳ ಮಾರಣಹೋಮ ನಡೆಯುತ್ತಿದೆ. ಆದರೆ ಪಶು ಇಲಾಖೆ ವೈದ್ಯಾಧಿಕಾರಿಗಳು ಮಾತ್ರ ಜಾಣ ಮೌನ ವಹಿಸಿದ್ದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಪಶು ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯಿಂದ ಜಾನುವಾರುಗಳ ರೋಗ ಹತೋಟಿಗೆ ಬಾರದೆ, ಸೂಕ್ತ ಚಿಕಿತ್ಸೆ ಸಿಗದೆ ದಿನನಿತ್ಯ ನೂರಾರು ಜಾನುವಾರುಗಳು ಸಾವನ್ನಪ್ಪುತ್ತಿವೆ. ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿಯೂ ಮಹಾಮಾರಿ ಬೇನೆಯು ಮರಣ ಮೃದಂಗ ಬಾರಿಸುತ್ತಿದೆ. ಸೂಕ್ತ ಸಮಯಕ್ಕೆ ಸರ್ಕಾರಿ ವೈದ್ಯರ ಚಿಕಿತ್ಸೆ ಸಿಗದೆ ರೈತರು ಖಾಸಗಿ ವೈದ್ಯರ ಮೊರೆ ಹೋಗಿದ್ದು, ಅಲ್ಲಿಯೂ ಕೂಡ ಸಾವಿರಾರು ರೂಪಾಯಿ ಸುರಿದರೂ ಚಿಕಿತ್ಸೆ ಫಲಿಸದೆ ಜಾನುವಾರುಗಳು ಸಾವನ್ನಪ್ಪುತ್ತಿವೆ. ಜಾನುವಾರುಗಳ ಸಾವಿನ ಬಗ್ಗೆ ಸರ್ಕಾರಕ್ಕೆ ನೀಡಬೇಕಿದ್ದ ವರದಿಯಲ್ಲಿ ಸ್ಥಳೀಯ ಪಶು ಇಲಾಖೆ ವಿಳಂಬ ತೋರಿದೆ. ತಾಲೂಕಿನಲ್ಲಿ ಸಾವಿರಾರು ಜಾನುವಾರುಗಳ ಸಾವಿಗೆ ಸರ್ಕಾರ ಕೇವಲ ಹತ್ತು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಪರಿಹಾರ ಸೂಚಿಸಿದ್ದು ರೈತರ ಬದುಕಿಗೆ ಬರೆ ಎಳೆದಂತಾಗಿದೆ. ಬರ ಪೀಡಿತ ಗ್ರಾಮಗಳಿಗೆ ಕೈ ಹಿಡಿದ ಹೈನುಗಾರಿಕೆ ಇದೀಗ ಭಾರವಾಗಿದೆ. ಜನಪ್ರತಿನಿಧಿಗಳು ಇಂತಹ ಪಶು ಇಲಾಖೆಯ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕಾನೂನು ಕೈಗೊಳ್ಳಬೇಕು ಎಂದು ರೈತ ಮುಖಂಡ ಮುಬಾರಕ್ ತಾಂಬೋಳಿ ಅವರು ಮನವಿಯನ್ನ ಮಾಡಿದ್ದಾರೆ.
ಈಗಾಗಲೇ ಲಂಪಿ ವೈರಸ್ ಬಂದ ಸಾಕಷ್ಟು ದನಗಳು ಸತ್ತು ಹೋಗ್ಯಾವು. ಅದರಲ್ಲಿ ರಾಜ್ಯ ಸರ್ಕಾರ ಒಂದು ಮೀನಾಮೇಷ ಮಾಡಿ ರೈತರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕು. ಒಂದು ಲಕ್ಷಾಂತರ ರೂಪಾಯಿ ದನಗಳು ಸತ್ರ ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ತೈತಂದ್ರೆ ಸರ್ಕಾರಕ್ಕೆ ಒಂದು ನಾಚಿಕೆ ಆಗ್ಬೇಕು. ಈಗಾಗಲೇ ಸಾಕಷ್ಟು ರೈತರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ದನಗಳನ್ನು ಲಂಪಿ ವೈರಸ್ದಾಗ ಸತ್ತು ಹೋದ್ರೆ ಅದಕ್ಕೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ತಾರಂದ್ರೆ ಇದು ಸರಿಯಾಗುವುದಿಲ್ಲ. ಅದ್ರಗೋಸ್ಕರ ಸರ್ಕಾರ ಕಣ್ ತೆರಿಬೇಕು ಎಲ್ಲ ರೈತರಿಗೆ. ಅಂದ್ರೆ ಹತ್ತು ಜನವರ್ ಸತ್ತಾಗ ಒಂದು ಜನವರ್ಗೆ ಪರಿಹಾರ ಕೊಟ್ಟಂಗೆ ಕೊಟ್ಟಾರು, ಅದರಲ್ಲಿ ಹತ್ತರಲ್ಲಿ ಒಂದು ಆದಂಗೆ ಆತು. ಎಲ್ಲ ರೈತರಿಗೆ ಪರಿಹಾರ ಸರಿಯಾಗಿ ಸಿಗಬೇಕು. ಎಲ್ಲ ರೈತರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ತನಕ ಪರಿಹಾರ ಬರಬೇಕು. ಆ ರೀತಿಯಲ್ಲಿ ಸರ್ಕಾರ ಪರಿಹಾರ ಕೊಟ್ರೆ ಒಂದು ಸೂಕ್ತ. ಇಲ್ಲಾಂದ್ರೆ ಸುಮ್ಕ ಒಂದು ಮೂಗಿಗೆ ತುಪ್ಪ ಬೆಣ್ಣೆ ತುಪ್ಪ ಒರೆಸಿದಂಗೆ ಈ ಕೆಲಸ ಮಾಡ್ರಂದ್ರೆ ಇದು ಸರಿಯಾಗುವುದಿಲ್ಲ. ಅವ್ರಿಗೋಸ್ಕರ ಸರ್ಕಾರ ಕಣ್ ತೆರ್ಕೋಬೇಕು. ಸ ಎಲ್ಲ ರೈತರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ತನಕ ಪರಿಹಾರ ಕೊಡ್ಬೇಕಂತ ಹೇಳಿ ನಮ್ಮ ಅನಿಸಿಕೆ ಐತಿ. ಇನ್ನು ಇದು ಪರಿಹಾರ ಸರಿಯಾಗಿ ನಮ್ಗೆ ಬಂದು ಒದಗಲಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನಮಾನದೊಳಗೆ ಹೋರಾಟ ಮುಖಾಂತರ ಇದು ಪರಿಹಾರ ಪಡ್ಕೋದಂಥ ಪರಿಸ್ಥಿತಿನ ತಂದು ಇಡಬಾರ್ದು ಸರ್ಕಾರ. ಅವ್ರಿಗೋಸ್ಕರ ಎಲ್ಲ ರೈತರಿಗೆ ಒಂದು ಸರಿಯಾದ ಪರಿಹಾರ ಕೊಡ್ಬೇಕಂತ ಹೇಳಿ ನಮ್ಮ ಅನಿಸಿಕೆ ಐತಿ.